ಸಾಹಿತ್ಯ ಸಮ್ಮೇಳನದ ಸಂಚಾಲಕರು ಆದಂತಹ ಶ್ರೀಮತಿ ಮೀರಾ ಶಿವಲಿಂಗ ಮೇಡಮ್ ಅವರು.
ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅರ್ಕೇಶ್ವರ ನಗರದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ವಿದ್ಯಾರ್ಥಿ ಸಂಘದ ಚಟುವಟಿಕೆಗಳ ಉದ್ಘಾಟನೆ ಹಾಗೂ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಕೋರುವ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು.
ಸಾರಿ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ರವಿಕುಮಾರ್ ಗೌಡ ಗಣಿಗಾರ್ ಅವರು, ವಿದ್ಯಾರ್ಥಿ ಸಂಘ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಕೇಳೋದಕ್ಕೆ ಇದೆ. ಮಂಡ್ಯದಲ್ಲಿ ಸಂಘದ ಚುನಾವಣೆಗೆ ಅವಕಾಶ ಇದ್ದು, ಸಂಘದ ಚಟುವಟಿಕೆಗಳ ಮುಖಾಂತರ ನಾಯಕತ್ವದ ಗುಣ ಬೆಳೆಸಿಕೊಳ್ಳಬೇಕು. ನಾವು ಹಿಂದೆ ಸಂಘದಲ್ಲಿ ತೊಡಗಿಸಿಕೊಂಡಿದ್ದಕ್ಕೆ ಇಂದು ಶಾಸಕನಾಗಿದ್ದೇನೆ. ಇದು ಯಾರ ಸೊತ್ತಲ್ಲ. ನೀವೆಲ್ಲರೂ ಒಳ್ಳೆಯದ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಬೇಕು. ಓದಿನ ಜೊತೆಗೆ ಕ್ರೀಡಾ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಬೇಕು. ಮಂಡ್ಯ ತಾಲೂಕಿನ ವಿದ್ಯಾರ್ಥಿಗಳು ಹೆಚ್ಚು ಇದ್ದಾರೆ. ಶೀಘ್ರದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ನಿಮ್ಮೆಲ್ಲರಿಗೂ ಅಭಿನಂದಿಸುವ ಕೆಲಸ ಮಾಡುತ್ತೇನೆ. ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳಿಗೆ ಬ್ಯಾಗ್ಗಳನ್ನು ವಿತರಣೆ ಮಾಡುವ ಕೆಲಸ ಮುಂದಿನ ದಿನಗಳಲ್ಲಿ ಮಾಡುತ್ತೇನೆ ಎಂದು ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿದರು.
ನೀವು ನೀವು
ಎಲ್ಲರೂ ಕೂಡ ಚಪ್ಪಾಳೆ ತಟ್ಟಿ ಹರ್ಷ ವ್ಯಕ್ತಪಡಿಸಿ.
ಕೊಡಿ, ಆ ಕಡೆನೂ ಹೋಗಿ ಒಬ್ರು ಕೊಡಿ, ಆ ಕಡೆ ಮೇಡಮ್ ಹಾಕ್ತಾರೆ, ಹೋಗ್ರು. ಹಾಕಿ ಹಾಕಿ ಮೇಡಮ್.
ನಮ್ಮ ಸನ್ಮಾನವನ್ನು ಸ್ವೀಕರಿಸಿದಂತಹ ದೀಪಿಕಾ, ವಿದ್ಯಾಶ್ರೀ ಮತ್ತು ನಾಗರತ್ನ ಅವರಿಗೆ ಅಭಿನಂದನೆಗಳು, ಧನ್ಯವಾದಗಳು. ಹಾಗೆಯೇ ಸನ್ಮಾನವನ್ನು ನೆರವೇರಿಸಿಕೊಟ್ಟಂತಹ ಸನ್ಮಾನ್ಯ ಶಾಸಕರು ಹಾಗೂ
ವಿದ್ಯಾರ್ಥಿ ಸಂಘದ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲಿರುವಂತ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ನೂತನ ಸಂಚಾಲಕರಾದಂಥ ಮೀರಾ ಶಿವಲಿಂಗಯ್ಯ ಅವರೇ, ಸಾಹಿತಿಗಳಾದಂಥ ಶುಭಶ್ರೀ ಅವರೇ, ಈ ಶಾಲಾಭಿವೃದ್ಧಿ ಸಮಿತಿಯ ಕಾರ್ಯಾಧ್ಯಕ್ಷರಾದಂಥ ಕೃಷ್ಣ ಅವರೇ, ಸಮಿತಿಯ ಸದಸ್ಯರಾದಂಥ ಕಾಂತರಾಜು ಅವರೇ, ಲೋಕೇಶ್ ಅವರೇ, ಹನುಮಂತಯ್ಯ ಅವರೇ, ಸಂಘ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಕೇಳೋದಕ್ಕೆ ಸಂಘ ಅವಶ್ಯಕತೆ ಇದೆ. ಈಗ ಬೆಂಗಳೂರು ಮಂಡ್ಯದಲ್ಲಿ ಸಂಘಗಳನ್ನ ಮಾಡೋದಕ್ಕೆ ಶಾಲೆ ಕಾಲೇಜುಗಳು ಪರ್ಮಿಷನ್ ಅನ್ನ ಕೊಟ್ಟಿದೆ, ಬೆಂಗಳೂರಿನಲ್ಲಿ ಕೊಡಲ್ಲ. ಆ ಸಂಘದ ಚುನಾವಣೆ ಅಂದ್ರೆ ಬಹಳ ರಣರಂಗ ಆಗುತ್ತೆ ಅಂತೇಳಿ ನಾವೆಲ್ಲ ಕಾಲೇಜಲ್ಲಿ ಓದ್ಬೇಕಾದ್ರೆ ಎಷ್ಟು ಕೇಳಿದ್ರು ನಾವು ನಮಗೆ ಕೊಡ್ತಾ ಇರಲಿಲ್ಲ.
ಈ ಸಂಘದ ಚಟುವಟಿಕೆಗಳ ಮುಖಾಂತರ ನಿಮ್ಮಲ್ಲಿ ನಾಯಕತ್ವದ ಗುಣಗಳು ಬೆಳೆಯುತ್ತೆ. ನಾವೆಲ್ಲ ಕಾಲೇಜು ವಿದ್ಯಾರ್ಥಿಗಳಾಗಿದ್ದಾಗಲೇ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿರೋದ್ರಿಂದ ಇವತ್ತು ರಾಜಕೀಯವಾಗಿ ಬೆಳೆದು ಶಾಸಕರಾಗಿದ್ದೇವೆ. ನಿಮಗೂ ಕೂಡ ಜೀವನದಲ್ಲಿ ಸಾಧನೆ ಮಾಡ್ಬೋದು. ಸಾಧನೆ ಯಾರ ಅಪ್ಪನ ಆಸ್ತಿನೂ ಅಲ್ಲ, ಯಾರು ಬೇಕಾದರೂ ಏನ್ ಬೇಕಾದರೂ ಸಾಧಿಸ್ಬೋದು, ಆದರೆ ಗುರಿ ಇರಬೇಕು. ಈ ಸಂಘವನ್ನ ಮತ್ತೆ ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರಿಗೂ ಕೂಡ ಒಳ್ಳೇದಾಗ್ಲಿ. ಈ ಸಂಘದ ಚಟುವಟಿಕೆಗಳನ್ನ ಪ್ರಕಾರವಾಗಿ ತೆಗೆದುಕೊಂಡೋಗಿ ನೀವೆಲ್ಲ ಒಳ್ಳೆ ವಿದ್ಯಾರ್ಥಿಗಳಾಗಿ ಆಚೆಗೆ ಬರಬೇಕು. ಈ ರಾಜ್ಯದ, ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ನಿಮ್ಮದೇ ಆದ ಕೊಡುಗೆಗಳನ್ನ ಮುಂದಿನ ದಿನಗಳಲ್ಲಿ ಕೊಡಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಓದಿನ ಜೊತೆಗೆ ಪಠ್ಯೇತರ ಕಾರ್ಯಕ್ರಮಗಳನ್ನು ರೂಪಿಸಿ ಈ ಸಂಘ ಇನ್ನು ಮುಂದಿನ ಒಂದು ವರ್ಷದಲ್ಲಿ ವಿದ್ಯಾರ್ಥಿಗಳೆಲ್ಲರೂ ಚೆನ್ನಾಗಿ ಕೆಲಸ ಮಾಡಲಿ ಅಂತ ಹಾರೈಸ್ತೀನಿ. ಅದೇ ರೀತಿ ಪ್ರತಿಭಾ ಪುರಸ್ಕಾರವನ್ನು ಕೂಡ ಮಾಡೋದು ನಾವು ಕೂಡ ಅತಿ ಶೀಘ್ರದಲ್ಲೇ ಅಸೆಂಬ್ಲಿ ಇದ್ದಿದ್ದರಿಂದ ಮಾಡೋಕ್ಕಾಗಿಲ್ಲ. ಇಡೀ ಮಂಡ್ಯ ತಾಲೂಕಿನ ವಿದ್ಯಾರ್ಥಿಗಳಲ್ಲಿ ಒಂದು ಎಂಟುನೂರು ಜನ ಇದ್ದಾರೆ ಪಿ ಯು ಸಿ ಮತ್ತು ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದವರು. ಶೀಘ್ರದಲ್ಲೇ ಇನ್ನೊಂದು ವಾರ ಹತ್ತು ದಿನದಲ್ಲೇ ದೊಡ್ಡ ಕಾರ್ಯಕ್ರಮ ಮಾಡಿ ನಿಮ್ಮನ್ನೆಲ್ಲ ಅಭಿನಂದಿಸ್ತೀವಿ. ಅದೇ ರೀತಿ ಎಲ್ರಿಗೂ ಕೂಡ ಒಳ್ಳೆ ಬ್ಯಾಗನ್ನು ತಂದಿದ್ದೀವಿ, ಅದನ್ನು ಕೂಡ ನಿಮ್ಗೆಲ್ಲರಿಗೂ ಶೀಘ್ರದಲ್ಲೇ ವಿತರಣೆಯನ್ನು ಕೂಡ ಮಾಡ್ತೀವಿ. ನೀವೆಲ್ಲ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನನಗೆ ಇನ್ನೊಂದು ಶಾಲಾ ಈಜು ಸ್ಪರ್ಧೆಯ ಉದ್ಘಾಟನಾ ಸಮಾರಂಭ ಇದೆ, ಅದಕ್ಕೆ ಹತ್ತುವರೆ ಟೈಮ್ ಕೊಟ್ಟಿದ್ದೀನಿ, ಹತ್ತು ಮುಕ್ಕಾಲಾಗಿದೆ. ಅದಕ್ಕೆ ಹೋಗ್ಬೇಕಾಗಿರೋದ್ರಿಂದ ನನ್ನ ಕಳಿಸ್ಕೊಡ್ಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಮುಂದೆ ಕ್ರೀಡಾ ಸಮಿತಿ ದ್ವಿತೀಯ ಪಿಯುಸಿ ಧನುಶ್ರೀ, ದನಕರಾಜು, ನಿಸರ್ಗ ಮತ್ತು ಶಶಾಂಕ್.